ಶಾಲಾ ತರಗತಿಗಳನ್ನು ಬಹಿಷ್ಕರಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಕುಡಚಿ ಪಟ್ಟಣದ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣ ಶಾಲೆಯ ಪಕ್ಕದಲ್ಲಿಯೇ ಬೆಲ್ಲದ ಪುಡಿಯ ಫ್ಯಾಕ್ಟರಿಯಿಂದಾಗಿ ಸಮಸ್ಯೆಯಾಗಿದೆ. ಫ್ಯಾಕ್ಟರಿಯಿಂದ ಹೊರಸೂಸುವ ಧೂಳಿನಿಂದ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಕಳೆದ ಕೆಲ ತಿಂಗಳುಗಳಿಂದ ಶಾಲೆಯ ದಾರಿ ಬಂದ್ ಮಾಡಿರುವ ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿ ಮಾಲೀಕರು ಬೆಲ್ಲ ತಯಾರಿಕಾ ಫ್ಯಾಕ್ಟರಿ ವಿರುದ್ಧ ಪೋಷಕರು, ವಿದ್ಯಾರ್ಥಿಗಳಿಂದ ಪ್ರೊಟೆಸ್ಟ್ ನಡೆದಿದೆ. ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು.
ಏ, ಅಲ್ಲಿ ಏನು ಘೋಷಣೆ ಹೋಗತ್ತಾರ ನೋಡಲ್ಲಿ.
ಎರಡ್ ಸಲ FIR LBD ಮಾಡಿದಾರಂತೆ.
ಇದು ಮೊನ್ನೆ FIR ಮಾಡಿದ್ರು.
FIR ಯಾರು ತಗೊಳಕ್ ತಯಾರಿಲ್ಲ. ಮೇಲಧಿಕಾರಿಗಳು ಇವತ್ತು ಬಂದಿದ್ದಾರೆ. ಎಲ್ಲರೂ ಮಕ್ಕಳು ಹೊರಗೆ ಕುಂತ ಮೇಲೆ ಬಂದಿದ್ದಾರೆ. ದಯವಿಟ್ಟು ಇನ್ನೂ ಮೇಲಧಿಕಾರಿಗಳು ಬಂದು ಇಲ್ಲಿ ಬಂದು ನಮ್ಮ ಏನ್ ನಮಗ್ ಏನ್ ಶಿಕ್ಷೆ ನಾವು ಅನುಭವಿಸ್ತಾ ಇದೀವಿ ಅನ್ನೋದನ್ನ ನೋಡಿ ಅವ್ರು ಇದನ್ನ ಗಮನಕ್ಕೆ ತಗೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
Thank you. ವಿದ್ಯಾರ್ಥಿಗಳು ಹೊರಗಡೆ ಬಿಟ್ಟಿದ್ದಾರೆ ಸರ್.
ಇದು ರಾಯಲ್ ಇಂಡಿಯನ್ ಅಕಾಡೆಮಿ ಸ್ಕೂಲ್ ಅವರು ಒಂದು 2-3 ದಿವಸದಿಂದ ಏನೋ ರಸ್ತೆ ಬಂದ್ ಮಾಡಿದಾರೆ ಅಂತೇಳಿ ತಕರಾರು ಕೊಟ್ಟಿದ್ರು. ಇದು ಆ್ಯಕ್ಚುಲಿ ಗ್ರಾಮ ನಕಾಶೆಯಲ್ಲಿ ಇರಲಾರ್ದಂಥ ದಾರಿ ಇದೆ. ಅವರು ಮೊದಲೇ ಸ್ಕೂಲ್ ಮಾಡ್ಬೇಕಾದ್ರೆ ಏನೇ ಮಾಡಬೇಕು, ಏನೇ ಮಾಡ್ಕೊಂಡು ಅದಕ್ಕೆ ರಸ್ತೆ ಇದ್ದರೆ, ರಸ್ತೆ ವ್ಯವಸ್ಥೆ ಇದ್ದರೆ ಮಾಡ್ಕೋಬೇಕು. ಇದನ್ನು ಪ್ರೈವೇಟ್ನಲ್ಲಿ ಬಾಜು ಫ್ಯಾಕ್ಟ್ರಿ ಇದೆ, ಅವರು ಖರೀದಿ ಮಾಡಿದ್ರೆ ಅಂತ ಹೇಳ್ತಾರೆ, ಇವರು ಮಾಡಿದ್ರೆ ಅಂತ ಹೇಳ್ತಾರೆ. ಈಗ ಸದ್ಯಕ್ಕಂತೂ ನಾವು ಓಪನ್ ಮಾಡಿಸಿದ್ದೀವಿ ರಸ್ತೆ ಬಂದ್ ಮಾಡಿದ್ದನ್ನು. ಇಬ್ಬರನ್ನೂ ಕರೆಸಿ, ಎರಡು ಸೈಡ್ ಎರಡು ಪಾರ್ಟಿಯನ್ನು ಕರೆಸಿ ಪೇಪರ್ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ನಾವು
ಅಂದ್ರೆ ಸರ್, ಈಗ ನಿಮ್ಮ ಉದ್ದೇಶ ಏನೇ ಮಾಡ್ಲಾರ್ದ ಸ್ಕೂಲ್ ಕಟ್ಟಿದ್ದಾರೆ?
ಏನೇ ಮಾಡಿದ್ದಾರೆ, ಬಟ್ ಏನೇ ಮಾಡಬೇಕಾದ್ರೆ ಅದಕ್ಕೆ ಪ್ರಾಪರ್ ರಸ್ತೆ ಇರಬೇಕು, ಅದಕ್ಕೆ ರಸ್ತೆನೂ ಇರಬೇಕು.
ಅಲ್ಲ, ಇಲ್ಲಿವರೆಗೂ ಇದು ಸಮಸ್ಯೆ ಇರಲಿಲ್ಲ. 2011ರಿಂದ ಸ್ಕೂಲ್ ಪ್ರಾಬ್ಲಮ್ ಇದೆ ಸರ್. ಈಗ ಯಾಕೆ ಸಡನ್ ಆಗಿ ಬಂತು ಸರ್?
ಅದು ಅವ್ರದ್ದು ವೈಯಕ್ತಿಕ ಉದ್ದೇಶ, ನನಗೂ ಗೊತ್ತಿಲ್ಲ. ನಾನು ಬಂದು ಒಂದು 2 ತಿಂಗಳ ಅದು ನೋಡ್ತೀವಿ, ಚೆಕ್ ಮಾಡ್ತೀವಿ. ಫ್ಯಾಕ್ಟ್ರಿಗೆ ಅವ್ರಿಗೆ ಏನೋ ಸ್ವಲ್ಪ ವೈಯಕ್ತಿಕ ಏನೋ ಇದೆ, ಅದು ಕೋರ್ಟ್ನಲ್ಲಿ ಕೂಡ ಕೇಸ್ ನಡೆದಿದೆ.
ಸರ್, ಈಗಾಗಲೇ ಇದ್ರ ಬಗ್ಗೆ ಮಹಿಳೆಯರ ಮೇಲೆ ಹಲ್ಲೆ ಮಾಡಿದಾರೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಅದು ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಬಟ್ ಪೊಲೀಸರು ಯಾಕೋ ಹಿಂದೆ
ಅದು ಎನ್ಕ್ವೈರಿಗೆ ಸಾಕ್ಷಿ ಕರೆದು ಯಾರು ಇವ್ರು ಹೋಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಸರ್, FIR ಆದ್ರೂ FIR ತಗೋತಾ ಇಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ, FIR ಮಾಡ್ತಾ ಇಲ್ಲ ಅಂತ ಅವರು ಸಾದಾ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಎನ್ಕ್ವೈರಿ ಕರೆದ್ರು ಬರ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಪೊಲೀಸರು.
ಅಲ್ಲ, ಸ್ಥಳ ಮಹಜರ್ ಮಾಡೋದಕ್ಕೆ ಬಹಳ ಹಿಂದೇಟ್ ಆಗ್ತಾ ಇದಾರೆ ಅಂತ ಹೇಳ್ತಾರೆ.
ಪೊಲೀಸರು ಇಲ್ಲಿ ಬಂದಿದ್ದಾರಲ್ಲ, ಹೇಳ್ತೇವೆ ಮಾಡೋದು.
ಅಲ್ಲ, ನೀವು ತಹಸೀಲ್ದಾರ್ ಸಾಹೇಬರು ಬಂದ ಮೇಲೆ ಬಂದಿದ್ದಾರೆ ಅಂತ ಹೇಳ್ತಾರೆ ಸರ್.
ಅಲ್ಲ, ಇಲ್ಲಿ ತನಕ ಅಂದ್ರೆ ಇದಕ್ಕಿಂತ ಪೂರ್ವ ಫೈನಲ್ ಆಗೋರಿಗೆ ರಸ್ತೆ ಸ್ಟಾರ್ಟ್ ಇರ್ತೈತೆ ಮತ್ತೆ ಅವ್ರು?
ಈಗ ಸ್ಟಾರ್ಟ್ ಇರುತ್ತೆ, ಸದ್ಯವರೆಗೆ ಅಂತೂ ಸ್ಟಾರ್ಟ್ ಇರುತ್ತೆ. ನಾವು ಎರಡು ಪಾರ್ಟಿಯವ್ರನ್ನ ಕರೆದು ಡಾಕ್ಯುಮೆಂಟ್ ಚೆಕ್ ಮಾಡ್ತೀವಿ, ಯಾರು ಕರೆಕ್ಟ್ ಇದೆ ಇಲ್ಲ. ಇದು ಪ್ರೈವೇಟ್ ರಸ್ತೆ ಇತ್ತಂದ್ರೆ ಸಿವಿಲ್ ಕೋರ್ಟ್ನಲ್ಲಿ ಇದು ಮಾಡ್ಬೇಕು. ಪ್ರಕರಣ ಏನು ದಾಖಲಾಗೋದಿಲ್ಲ. ನಾವು ಅವಾಗ ಅವ್ರು ಒಳಗಡೆ ಕಳಿಸಿ ಅಂತ ಹೇಳಿದ್ವಿ, ನಾವು ಇದನ್ನು ಕ್ಲಿಯರ್ ಮಾಡಿಕೊಡ್ತೀವಿ. ಬಟ್ ಅವ್ರು ಒಪ್ಪಲಿಲ್ಲ ಸ್ಕೂಲ್ನವ್ರು. ನಾವು ಬಿಸಿಲಿದೆ, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು ಅಂತ ಅವಾಗ ಒಳಗಡೆ ಕಳಿಸಿ ಸೈಡಿಗೆ ಒಂದು ರಸ್ತೆ ಮಾಡಿಕೊಡ್ಲಿಕ್ಕೆ ಅನುಕೂಲ ಇದು ಮಾಡ್ತಾ ಇದ್ದೀವಿ. ಬಟ್ ಅವರು ಸ್ಕೂಲ್ನವ್ರು ಒಪ್ಪಲಿಲ್ಲ.
ಸರ್, ಪೊಲೀಸರು ಯಾಕೋ ಇವರು ಪ್ರಭಾವಿಗಳು ಇದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಹಿಂದೇಟ್ ಆಗ್ತಾ ಇದ್ದಾರೆ ಸರ್.
ಇಲ್ಲ, ಆ ಥರ ಏನಿಲ್ಲ. ಯಾರು ಏನು ಪ್ರಭಾವ, ಯಾರು ನಾವು ಒಳಗೆ ಒತ್ತಡದಲ್ಲಿ ಏನಿಲ್ಲ, ನಮ್ಮ ಕೆಲಸನ ಮಾಡ್ತಾ ಇದ್ದೀವಿ.
Thank you.